ಓಂ ಸೋಂ ಸೋಮಾಯ ನಮಃ. ನಮಸ್ಕಾರ ಬಂಧುಗಳೇ, ದ್ವಾದಶ ರಾಶಿಗಳ ಸೋಮವಾರದ ಭವಿಷ್ಯ ಹೇಗಿರುತ್ತೆ, ಹಾಗೆ ಪಂಚಾಂಗ ಪಠಣೆ ಮಾಡ್ತಕ್ಕಂಥ ಸಂದರ್ಭಗಳು ಯಾವ ಪಂಚಾಂಗದಲ್ಲಿ ಏನಿದೆ ಅಂತಕ್ಕಂಥದ್ದು ನಾನು ತಿಳಿಸ್ಕೊಡ್ತೇನೆ. ಇವತ್ತಿನ ದಿವಸ ವಾರ, ತಿಥಿ, ನಕ್ಷತ್ರ ಎಲ್ಲವನ್ನ ಸಹಿತವಾಗಿ ನೋಡೋಣ. ದ್ವಾದಶ ರಾಶಿಗಳ ದಿನದ ಭವಿಷ್ಯ ಹೇಗಿರುತ್ತೆ ಅನ್ನೋದಕ್ಕಿಂತ ಮೊದಲು ಪಂಚಾಂಗವನ್ನು ಪಠಣೆ ಮಾಡ್ತಕ್ಕಂಥ ಸಮಯ. ಇವತ್ತಿನ ದಿವಸ ಸೋಮವಾರ ಆಗಿರೋದ್ರಿಂದ ದ್ವಿತೀಯ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ ಇರ್ತಕ್ಕಂಥದ್ದು, ಹಾಗೆ ವ್ಯತಪದ ಯೋಗ ಇರ್ತಕ್ಕಂಥದ್ದು, ಜೊತೆಗೆ ಕರ್ಣ ತೈತುಲ ಹಾಗೆ ಗರಜಕರ್ಣ ಇರ್ತಕ್ಕಂಥ ಸಂದರ್ಭ. ಇವತ್ತಿನ ದಿವಸ ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು ಕೃತಿಕಾ ನಕ್ಷತ್ರ, ಸೂರ್ಯನ ನಕ್ಷತ್ರದಲ್ಲಿ ಸ್ಥಿತವಾಗಿದೆ, ವೃಷಭ ರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು ರಾಶಿ. ಹಾಗೆ ಇವತ್ತಿನ ದಿವಸ ರಾಹುಕಾಲ, ಯಮಗಂಡಕ ಕಾಲ, ಗುಳಿಕ ಕಾಲವನ್ನು ನೋಡೋಣ. ರಾಹುಕಾಲ ಬೆಳಗ್ಗೆ 7:56 9:26 ಸಹಿತವಾಗಿ ಗುಳಿಕ ಕಾಲ ಇರ್ತಕ್ಕಂಥ, ರಾಹುಕಾಲ ಇರ್ತಕ್ಕಂಥದ್ದು. ಹಾಗೆ ಯಮಗಂಡಕ ಕಾಲ ಅಂತ ನೋಡ್ತೀವಿ. ಯಮಗಂಡಕ ಕಾಲಕ ಬೆಳಗ್ಗೆ 10:46ರಿಂದ 12:10 ಕೂಡ ಯಮಗಂಡಕ ಕಾಲ. ಹಾಗೆ ಗುಳಿಕ ಕಾಲವನ್ನು ನೋಡೋದಾದರೆ ಗುಳಿಕ ಕಾಲ 1:35 2:59 ಕೂಡ ಗುಳಿಕ ಕಾಲ ಇರ್ತಕ್ಕಂಥ ಸಮಯ. ಸೋಮವಾರ ಕೃತಿಕಾ ನಕ್ಷತ್ರದಲ್ಲಿ ಸ್ಥಿತವಾಗಿದೆ. ದ್ವಾದಶ ರಾಶಿಗಳ ಫಲಗಳನ್ನು ನೋಡೋಣ. ಮೇಷರಾಶಿಯವರು ನೋಡೋದಾದರೆ ಮೇಷರಾಶಿ ಕೃತಿಕಾ ನಕ್ಷತ್ರ, ಚಂದ್ರ ಇರ್ತಕ್ಕಂಥದ್ದು ಎರಡರ ಸ್ಥಾನದಲ್ಲಿ. ಹಾಗೆ ಸೂರ್ಯನ ಸ್ಥಾನ ನೋಡೋದಾದರೆ ನೀಚನಾಗಿ ಸಪ್ತಮ ಸ್ಥಾನದಲ್ಲಿ ಸ್ಥಿತವಾಗಿದೆ. ವ್ಯಾಪಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮಂದಗತಿಯ ಚಾಲನೆ ಅಂತ ಕರೆದ್ವಿ. ಹಾಗೆ ಮೇಷರಾಶಿಯವರಿಗೆ ಎರಡರ ಸ್ಥಾನದಲ್ಲಿ ಚಂದ್ರ ಒಂದು ರೀತಿಯಾಗಿ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಸಾಮರಸ್ಯಗಳು ನೀರಾಸದಾಯಕವಾಗ್ತಕ್ಕಂಥದ್ದು, ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ದಿನ ಸಹಿತವಾಗುತ್ತೆ. ಮೇಷರಾಶಿಯವರಿಗೆ ಒಂದು ರೀತಿಯಾಗಿ ಮಿಶ್ರ ಫಲಗಳಿರ್ತಕ್ಕಂಥದ್ದು, ಸರ್ವೇ ಸಾಧಾರಣವಾದಂಥ ಫಲಗಳನ್ನು ನಾವು ನೋಡ್ಬೋದಾಗುತ್ತೆ. ಮೇಷರಾಶಿಯವರಿಗೆ ಕೃತಿಕಾ ನಕ್ಷತ್ರ ತುಲಾರಾಶಿಯಲ್ಲಿ ಸ್ಥಿತವಾಗಿದೆ. ತುಲಾರಾಶಿ ಅಧಿಪತಿ ಬಂದು ನಿಮಗೆ ಕೂತಿರ್ತಕ್ಕಂಥ ಸ್ಥಾನಮಾನವನ್ನು ಪಂಚಮ ಸ್ಥಾನ ಹಣಕಾಸಿನ ವಿಚಾರದಲ್ಲಿ ಬಹಳ ವಿಶೇಷ. 2, 5, 7ರ ಫಲಗಳನ್ನು ನಾವು ನೋಡ್ತೀವಿ. ಆದರೆ ಪ್ರೀತಿ ಪಾತ್ರರಿಗೂ ಸ್ವಲ್ಪ ಸಹಿತವಾಗಿ ಹಿನ್ನಡೆಯನ್ನು ನೋಡ್ತಕ್ಕಂಥದ್ದು. ಪ್ರೀತಿ ಅದೇ ಅಂದರೆ ಈ ಲವ್ ಅಫೇರ್ ಇರ್ತಕ್ಕಂಥವ್ರಿಗೆ ಸ್ವಲ್ಪ ಹಿನ್ನಡೆಯನ್ನು ಅನುಭವಿಸ್ತಕ್ಕಂಥದ್ದು ಇರುತ್ತೆ. ಅಷ್ಟು ಉತ್ತಮವಾದಂಥ ಕಾಲವಲ್ಲ. ವ್ಯಾಪಾರದಲ್ಲಿ ಹಣದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಮೇಷರಾಶಿಯವರಿಗೆ ಸ್ವಲ್ಪ ಜಾಗರೂಕತೆಯ ದಿನ ಆಗೋದ್ರಿಂದ ಸೂರ್ಯನ ಅಭಿಮುಖವಾಗಿ ಗಾಯತ್ರಿ ಮಂತ್ರವನ್ನು ಪಠಣೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಖಂಡಿತ ಬಹಳ ವಿಶೇಷವಾದಂಥ ಫಲವನ್ನು ಸಿಗುತ್ತೆ. ಇಲ್ಲಾಂದ್ರೆ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಹಾಗೆ vrishabha rashi, vrishabha rashi ಆರರ ಸ್ಥಾನ, ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ದಿನ.
ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ದಿನ ಆಗಿರೋದ್ರಿಂದ ಜಾಗರೂಕತೆಯನ್ನು ವಹಿಸ್ಕೊಳ್ಳಿ. ಹಣದ ವಿಚಾರವಾಗಿ ಸಾಲಗಾರರಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಲಗಾರರು ಸ್ವಲ್ಪ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಚೂರು ಜಾಗರೂಕತೆಯನ್ನು ನೋಡ್ಕೊಳ್ಳಿ. ಕೆಲಸಗಳು ಮಂದಗತಿಯಲ್ಲಿ ನಡೀತಕ್ಕಂಥ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಆದಷ್ಟು ಸಹಿತವಾಗಿ ವೃಷಭ ರಾಶಿಯವರು ಸೂರ್ಯನಿಗೆ ಅರ್ಘ್ಯವನ್ನು ಪ್ರಧಾನವಾಗಿ ಕೊಡ್ತಕ್ಕಂಥ ಕೆಲಸ ಮಾಡಿ. ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು ಜೊತೆಗೆ ಎಕ್ಕದ ಹೂವಿಂದ ಅರ್ಘ್ಯವನ್ನು ಪ್ರಧಾನವಾಗಿ ದಾನ ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ. ಇಲ್ಲಾಂದರೆ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮಿಥುನ ರಾಶಿಯವ್ರಿಗೆ ಇವತ್ತಿನ ದಿವಸ ಹಣಕಾಸಿನಲ್ಲಿ ಸಮಸ್ಯೆ ಎದುರಿಸ್ತಕ್ಕಂಥದ್ದು, ಮೋಸವಾಗ್ತಕ್ಕಂಥ ಸನ್ನಿವೇಶ, ವ್ಯಾಪಾರದಲ್ಲಿ ನಷ್ಟ ಹೋಗ್ತಕ್ಕಂಥ ಸನ್ನಿವೇಶ ಸಹಿತವಾಗಿರುತ್ತೆ. ಸ್ವಲ್ಪ ಜಾಗರೂಕತೆ ಮಿಥುನ ರಾಶಿಯವ್ರಿಗೆ. ಮಿಥುನ ರಾಶಿಯವರು ವ್ಯಾಪಾರ ವಿಚಾರವಾಗಿ, ಹಣಕಾಸಿನ ವಿಚಾರವಾಗಿ, ಸ್ನೇಹಿತರ ವಿಚಾರವಾಗಿ ಹಣಕನ್ನ ಕಳೀತಕ್ಕಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ನೀವು ಆದಷ್ಟು ಸಹಿತವಾಗಿ ಈ ಹಸುಗಳಿಗೆ, ಕರಿ ಹಸುಗಳಿಗೆ ಚಪಾತಿಯನ್ನು ತಿನ್ನಿಸ್ತಕ್ಕಂಥ ಕೆಲಸ ಮಾಡಿ. ಚಪಾತಿಯನ್ನು ತಿನ್ನಿಸ್ತಕ್ಕಂಥದ್ದು ಅಥವಾ ಶಿವನಿಗೆ ಕ್ಷೀರಾಭಿಷೇಕಗಳನ್ನ ಮಾಡಿಸ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ಕಟಕ ರಾಶಿಯವರಿಗೆ ಫಲಗಳೇಗಿರುತ್ತೆ? ಕಟಕ ರಾಶಿಯವರಿಗೆ ವಿಶೇಷವಾಗಿ ಚತುರ್ಥ ಸ್ಥಾನದಲ್ಲಿ ನೀಚಭಂಗರಾಜ ಯೋಗ, ಮನೆಯ ಸ್ಥಾನದಲ್ಲಿ ಸ್ವಲ್ಪ ಜಾಗರೂಕತೆ. ನಾನೀಗಾಗಲೇ ಹೇಳಿದಾಗೆ ಕೃತಿಕರ ನಕ್ಷತ್ರದವ್ರಿಗೆ ಲಾಭ ನಷ್ಟ ಎರಡೂ ಇರತಕ್ಕಂಥ ಕಟಕ ರಾಶಿಯವ್ರಿಗಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಮನೆಯಲ್ಲಿ ಜಾಗರೂಕತೆಯಿಂದ ಇರತಕ್ಕಂಥದ್ದು, ಮಾತು ಒಂದು ಸಹಿತವಾಗಿ ಬಂದರೂ ಸಹಿತವಾಗಿ ತಡ್ಕೊಳ್ಳಿ. ಲಾಭದ ದಿನ ಮಿಶ್ರ ಫಲಗಳಿರ್ತಕ್ಕಂಥದ್ದು, ಲಾಭ ಸಹಿತವಾಗಿ ಬರುತ್ತೆ. ಆದರೆ ಮಿಶ್ರ ಫಲಗಳಿರೋದ್ರಿಂದ ಮನೆಯಲ್ಲಿ ಯಾವುದೇ ಮನಸ್ತಾಪಗಳನ್ನು ಮಾಡ್ಕೊಳ್ಳೋದಲ್ಲೇ ಇರತಕ್ಕಂಥದ್ದು ಬಹಳ ಮುಖ್ಯ. ಸಿಂಹರಾಶಿಯವ್ರಿಗೆ ವಿಶೇಷವಾಗಿ ಇವತ್ತು ಲೇಸಿನೆಸ್ ಕಾಡ್ತಕ್ಕಂಥದ್ದು, ಪ್ರಯತ್ನಗಳಿಗೆ ಫಲ ಸಿಗದಲ್ಲೇ ಇರ್ತಕ್ಕಂಥದ್ದು, ಹೆಚ್ಚುವರಿ ಒತ್ತಡ ಇರ್ತಕ್ಕಂಥ ಸಂದರ್ಭ, ಹಾಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸನ್ನಿವೇಶ ಸಹಿತವಾಗಿರುತ್ತೆ. ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ಳಿ. ಸ್ವಲ್ಪ ಪ್ರಯತ್ನ, ಸಣ್ಣ ಪುಟ್ಟ ಲಾಭ, ವ್ಯಾಪಾರದಲ್ಲಿ ಸಣ್ಣ ಪುಟ್ಟ ಅಭಿವೃದ್ಧಿ ಇರ್ತಕ್ಕಂಥದ್ದು ಸಿಂಹರಾಶಿಯವ್ರಿಗೆ. ಜೊತೆಗೆ ಸಾಧಾರಣವಾಗಿ ಎಲ್ಲ ವ್ಯಾಪಾರಕ್ಕೋಸ್ಕರ ಬೇರೆ ಸ್ಥಳಗಳಿಗೆ ಹೋಗ್ತಕ್ಕಂಥದ್ದು ಸಹಿತವಾಗಿರುತ್ತೆ. ಸಣ್ಣ ಪ್ರಯಾಣವನ್ನು ನೋಡ್ತೇವೆ. ನಿಮ್ಮ ಬಾಂಧವ್ಯ ಸುತ್ತಮುತ್ತಲ ಇರ್ತಕ್ಕಂಥ ಜನಗಳ ಜೊತೆ ಸ್ವಲ್ಪ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಕನ್ಯಾ ರಾಶಿಯವ್ರಿಗೆ ಇವತ್ತಿನ ದಿನ 9ರ ಸ್ಥಾನ ಚಂದ್ರ ಸ್ಥಿತವಾಗಿದೆ, 2ರ ಸ್ಥಾನದಲ್ಲಿ ಸೂರ್ಯ ಸ್ಥಿತವಾಗಿದೆ. 2 9ರ ಫಲಗಳನ್ನು ನಾವು ನೋಡೋದಾದ್ರೆ ಕನ್ಯಾ ರಾಶಿಯವರಿಗೆ ಸಾಧಾರಣವಾದಂಥ ಲಾಭ, ಅಂದರೆ ನೀರಸದಾಯಕವಾದಂಥ ದಿನ ಆಗ್ತದೆ. ಕುಟುಂಬ ಸ್ಥಾನದಲ್ಲಿ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಬರ್ತಕ್ಕಂಥದ್ದು, ಅಂದರೆ ಮಾತುಕತೆಯಲ್ಲಿ ಸ್ವಲ್ಪ ಈ ಮನಸ್ತಾಪಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಅದರ ಮಟ್ಟಿಗೆ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಣದ ವಿಚಾರವಾಗಿ ಸಾಧಾರಣವಾದಂಥ ಫಲ. ಸಪ್ತಮ ಸ್ಥಾನದಲ್ಲಿ ರಾಹು, ಒಂದು ರೀತಿಯಾಗಿ ಯೋಚನಾ ಶಕ್ತಿಯಲ್ಲಿ ಕೂಡ ಕಪಟತೆ ಇರ್ತಕ್ಕಂಥದ್ದಿರುತ್ತೆ, ಜಲಸ್ ಬುದ್ಧಿ ಬರ್ತಕ್ಕಂಥ ಸಾಧ್ಯತೆ ಕೂಡ ಇರುತ್ತೆ.
ಆದರೆ ವ್ಯಾಪಾರದಲ್ಲಿ ಸಾಧಾರಣ ದಿನ ಇರ್ತಕ್ಕಂಥದ್ದು, ಹೆಚ್ಚು ಅಭಿವೃದ್ಧಿ ಬೇಕಾ? ಖಂಡಿತ ಸೂರ್ಯ ಆರಾಧನೆಯನ್ನು ಮಾಡ್ಕೊಳ್ಳಿ, ಆದಿತ್ಯ ಹೃದಯ ಪಠಣೆಯನ್ನು ಮಾಡ್ಕೊಳ್ಳಿ, ಭಾಳ ವಿಶೇಷವಾಗಿ ಲಾಭ ಸಿಗ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ ತುಲಾರಾಶಿಯವರಿಗೆ ಖಂಡಿತ ಇವತ್ತಿನ ದಿವಸ ನೀವು ಏನಾದರೂ ಪ್ರಯತ್ನ ಪಟ್ಟಿದ್ದೆ ಆದಲ್ಲಿ ವಿಶೇಷವಾದಂಥ ಅಷ್ಟ ಐಶ್ವರ್ಯ ಪ್ರಾಪ್ತಿ ಅಂತ ಕರೆದ್ವಿ. ಆದರೆ ಸಮಸ್ಯೆ ಜೊತೆಗೆ ಇದೆ, ಸ್ವಲ್ಪ ಕೇರ್ಫುಲ್ ಆಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಒಂದು ರೀತಿಯಾಗಿ ನಿಮ್ಮ ಒಂದು ಕೋಪ ಮತ್ತೊಂದು ಎಲ್ಲದರಿಂದ ಆಪತ್ತುಗಳು ಸಹಿತವಾಗಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಸಾಂಸಾರಿಕ ಜೀವನದಲ್ಲಿ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥ ಸಾಧ್ಯತೆ ಸಹಿತವಾಗಿರುತ್ತೆ. ಜೊತೆಗೆ ಒಮ್ಮೊಮ್ಮೆ ಕೆಲವೊಂದು ಒಬ್ಬೊಬ್ಬರಿಗೆ ತುಂಬ ಅಭಿವೃದ್ಧಿ, ಅತಿ ಅಧಿಕವಾದಂಥ ಧನ ಬರ್ತಕ್ಕಂಥ ಸಾಧ್ಯತೆ ಸಹಿತವಾಗಿರುತ್ತೆ. ಆದಷ್ಟು ಶಿವನ ಆರಾಧನೆಯನ್ನು ಮಾಡ್ತಕ್ಕಂಥದ್ದು ತುಲಾರಾಶಿಯವರಿಗೆ ಬಹಳ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವ್ರಿಗೆ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ಸಪ್ತಮ ಸ್ಥಾನದಲ್ಲಿ ಚಂದ್ರ ಸ್ಥಿತವಾಗಿದೆ, ದ್ವಾದಶ ಸ್ಥಾನದಲ್ಲಿ ಸೂರ್ಯ ಸ್ಥಿತವಾಗಿದೆ. ನೋಡಿ, 7-12 ಫಲಗಳನ್ನು ನಾವು ನೋಡೋದಾದ್ರೆ ವೃಶ್ಚಿಕ ರಾಶಿಯವ್ರಿಗೆ ಸಾಂಸಾರ ಜೀವನದಲ್ಲಿ ಸಾಮರಸ್ಯ ಕದರ್ಸ್ತಕ್ಕಂಥದ್ದಿರುತ್ತೆ. ಕಳ್ಕೊಳ್ತಕ್ಕಂಥ ಏನಾದರೂ ಕಳ್ಕೊಳ್ತಕ್ಕಂಥ ದಿನ ಥೆಫ್ಟ್ ಕಾಲ ಅಂತ ಕರೆದ್ವಿ. ಥೆಫ್ಟ್ ಅಂದರೆ ಸ್ವಲ್ಪ ಮಟ್ಟಿಗೆ ಕಳೆದೋಗ್ತಕ್ಕಂಥದ್ದು, ಕಳ್ಳತನ ಆಗ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ವ್ಯಾಪಾರದಲ್ಲಿ ನಷ್ಟವನ್ನು ಅನುಭವಿಸ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತಿನ ದಿನ ವೃಶ್ಚಿಕ ರಾಶಿಯವರು ಬೆಲ್ಲವನ್ನ ಈ ಎಕ್ಕದ ಗಿಡದ ಬಳಿ ಇಟ್ಟು ಬರ್ತಕ್ಕಂಥದ್ದು, ಬೆಳಗ್ಗೆ ಮುಂಜಾನೆ ಇಟ್ಟು ಬಂದು ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ, ಖಂಡಿತ ನಷ್ಟದ ಪ್ರಮಾಣ ಕಡಿಮೆ ಆಗುತ್ತೆ. ಹಾಗೆ ಧನುರಾಶಿಯವರು ನೋಡೋದಾದ್ರೆ ಧನುರಾಶಿಯವರಿಗೆ 6-10 ಫಲಗಳನ್ನು ನಾವು ನೋಡೋದಾದ್ರೆ 6-11 ಫಲ ಬಹಳ ವಿಶೇಷವಾದಂಥ ಲಾಭ ಸಿಗ್ತಕ್ಕಂಥ ದಿನ ಆಗುತ್ತೆ. ಬಹಳ ವಿಶೇಷವಾಗಿ ಲಾಭ ಸಹಿತವಾಗಿ ಸಿಗ್ತಕ್ಕಂಥದ್ದು. ಆದರೆ ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು, ಹಣದ ವಿಚಾರ ಅಭಿವೃದ್ಧಿ, ಬಿಸ್ನೆಸ್ಸಲ್ಲಿ ಲಾಭ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಹಾಗೆ makara rashi, ಮಕರ ರಾಶಿಯವರಿಗೆ ಇವತ್ತಿನ ದಿವಸ ಯಾವ ರೀತಿ ಫಲಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಕೃಷ್ಟ ಫಲ ಅಂತ ಕರೆದು ಸ್ವಲ್ಪ ಮಂದಗತಿಯ ಚಾಲನೆ ಇರ್ತಕ್ಕಂಥದ್ದು. ಹಾಗೆ ನಿಮಗೂ ಸಹಿತವಾಗಿ ಒಂದು ಮಧ್ಯದವರೆಗೂ ಸ್ವಲ್ಪ ಕಷ್ಟ ನಷ್ಟ ಕೂಡಿದ್ರು ಕೂಡ ಮಧ್ಯ ನಂತರ ಮಧ್ಯದ ಭಾಗದಿಂದ ಅಭಿವೃದ್ಧಿಯನ್ನು ತರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮಧ್ಯಭಾಗದಿಂದ ಆಧ್ಯಾತ್ಮಿಕವಾದಂಥ ದಿನ ಕೂಡ ಆಗ್ತದೆ. ಒಂದು ರೀತಿ ಹೆಸರು ಕೀರ್ತಿ ಪ್ರತಿಷ್ಠೆ ಬರ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಪ್ರಯತ್ನದಿಂದ ಸಕಲವೂ ಲಾಭ ಅಂತ ನೋಡಿದ್ವಿ. ಒಳ್ಳೆಯ ಬುದ್ಧಿ, ಸಾತ್ವಿಕವಾದಂಥ ಬುದ್ಧಿ ಇಟ್ಕೊಳ್ಳಿ. ಮಕರ ರಾಶಿಯವ್ರಿಗೆ ಇವತ್ತಿನ ದಿವಸ ಖಂಡಿತ ಆಧ್ಯಾತ್ಮಿಕವಾದಂಥ ದಿನ ಕೂಡ ಆಗುತ್ತೆ. ಕುಂಭರಾಶಿಯವ್ರಿಗೆ ಇವತ್ತಿನ ದಿನ ನೋಡೋದಾದ್ರೆ ಯಾವ ವಿಶೇಷ ಫಲಗಳಿದೆಯಾ?
ಖಂಡಿತ ಕುಂಭರಾಶಿಯವ್ರಿಗೆ ಆಸ್ತಿಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿ ಬಂದರೂ ಸಹಿತವಾಗಿ ವಾಹನದ ವಿಚಾರ ಸ್ವಲ್ಪ ಜಾಗರೂಕತೆ, ವಾಹನದ ವಿಚಾರ, ಮನೆಯ ವಿಚಾರ, ಈ ವಿಚಾರಗಳಲ್ಲಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಹಾಗೆ ವಿಶೇಷವಾಗಿ ಈ ಕೃಷಿ ಕಾರ್ಮಿಕರಿಗೆ ಬಹಳ ವಿಶೇಷವಾದಂಥ ಲಾಭದಿರ್ತಕ್ಕಂಥ ದಿನ ಆಗುತ್ತೆ. ವ್ಯಾಪಾರ ಅದರಲ್ಲಿ ಅಭಿವೃದ್ಧಿ ಬರ್ತಕ್ಕಂಥ ದಿನ ಆಗ್ತದೆ. ಆದಷ್ಟು ಸಹಿತವಾಗಿ ನೀವು ಕೂಡ ಆದಿತ್ಯ ಹೃದಯ ಪಠನೆ ಮಾಡ್ತಕ್ಕಂಥದ್ದು, ಸೂರ್ಯನ ಗಾಯತ್ರಿ ಮಂತ್ರಗಳನ್ನು ಪಠನೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷವಾದಂಥ ಫಲಗಳು ಸಿಗುತ್ತೆ. ಹಾಗೆ ಕೊನೆಯದಾಗಿ ಮೀನರಾಶಿಯವ್ರನ್ನ ನೋಡೋಣ. ಮೀನರಾಶಿಯವ್ರಿಗೆ ಇವತ್ತಿನ ದಿವಸ ವಿಶೇಷವಾದಂಥ ಫಲ ಇದೆಯಾ ನೋಡಿ. ಪೆಟ್ಟು ಬಿಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮೇಲಿಂದ ಬಿದ್ದು ಜಾರು ಬಿದ್ದು ಪೆಟ್ಟು ಮಾಡ್ಕೊಳ್ತಕ್ಕಂಥ ದಿನ ಇರೋದ್ರಿಂದ ಮೀನರಾಶಿಯವರು ಸ್ವಲ್ಪ ಮಟ್ಟಿಗೆ ಜಾಗರೂಕತೆ ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಆರೋಗ್ಯದ ವಿಚಾರ ಚೂರು ಜಾಗರೂಕತೆ ಇರ್ರಿ. ಪ್ರಯಾಣ ಇದ್ದಕ್ಕಿದ್ದ ಹಾಗೆ ಬರ್ತಕ್ಕಂಥದ್ದು ವಿಳಂಬತೆಯನ್ನು ತೋರಿಸುತ್ತೆ. ಮಾತುಕತೆಯಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಆದಷ್ಟು ಸಹಿತವಾಗಿ ಆದಷ್ಟು ಕಾಮಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಆದಷ್ಟು ಈ ರಾಯರ ದೇವಸ್ಥಾನಕ್ಕೆ ಭೇಟಿ ಕೊಡ್ತಕ್ಕಂಥದ್ದು ಅಥವಾ ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಮೀನರಾಶಿಯವರಿಗೆ ಇವತ್ತಿನ ದಿವಸ ಸಮಸ್ಯೆಗಳ ಪ್ರಮಾಣ ಕಡಿಮೆ ಆಗುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು ಸೋಮವಾರ ಇರ್ತಕ್ಕಂಥದ್ದು. ಆದಷ್ಟು ಜಾಗರೂಕತೆ ಯಾವ ರಾಶಿಯಲ್ಲಿ ಯಾವುದು ಹೇಳಿದ್ದೀನ ಆದಷ್ಟು ಆ ಪರಿಹಾರಗಳನ್ನು ಮಾಡ್ಕೊಳ್ಳಿ, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.